ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು ಕಲಿಕಾ ಫಲಗಳ ಆಧಾರಿತವಾಗಿ ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ಡಿ ಎಸ್ ಆರ್ ಟಿ ಸಿಯಲ್ಲಿ ಹೇಗೆ ಪಡಿಬೇಕೆಂಬುದನ್ನು ಈ ಒಂದು ವಿಡಿಯೋ ಮೂಲಕ ತೆಗೆದುಕೊಳ್ಳೋಣ. ಮೊದಲು ಗೂಗಲ್ಗೆ ಹೋಗಬೇಕು. ಗೂಗಲ್ನಲ್ಲಿ D S C R T D S E R T type ಮಾಡಬೇಕು. D S E R T learning learning outcomes, ಕಲಿಕಾ ಫಲಗಳ ಆಧಾರಿತ outcomes question bank D S R T ಸಿಯಲ್ಲಿ ಪ್ರಕಟವಾಗಿದೆ. ಕ್ವಶನ್ ಬ್ಯಾಂಕ್ ಅಂತ ಟೈಪ್ ಮಾಡಬೇಕು. ಸರ್ಚ್ ಮಾಡಿ, ಇಲ್ಲಿ ಬರ್ತಾ ಇದೆ. ಮೇಲೆ ಬಂತು ನೋಡಿ, learning outcome based question bank. ಅದೇ ಕನ್ನಡದಲ್ಲಿ ಇಲ್ಲಿದೆ, ಕಲಿಕಾ ಫಲ ಆಧಾರಿತ ಪ್ರಶ್ನೆ ಕೋಟಿ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಅಂತ ಇದೆ ಅಲ್ವಾ. ನೀವು ಕನ್ನಡ ಆದರೂ ಟಚ್ ಮಾಡ್ಬೋದು, ಇಂಗ್ಲೀಷ್ ಆದರೂ ಟಚ್ ಮಾಡ್ಬೋದು. ಈಗ ನಾನು ಕನ್ನಡ ಟಚ್ ಮಾಡ್ತೇನೆ ನೋಡಿ. ಸರಿ, ಇಲ್ಲಿ ಕಲಿಕಾ ಫಲಗಳ ಆಧಾರಿತ ಪ್ರಶ್ನೆಕೋಟಿ ಅಂತ ಬಂತು ಅಲ್ವಾ. ಇಲ್ಲಿ ಕಲಿಕಾ ಫಲ ಆಧಾರಿತ ಪ್ರಶ್ನೆಕೋಟಿ ಮೂರರಿಂದ ಒಂಬತ್ತನೇ ತರಗತಿವರೆಗೆ ಇದೆ. ಇಲ್ಲಿ ಮೂರನೇ ತರಗತಿಯಲ್ಲಿ ಯಾವ ವಿಷಯಗಳಿದ್ದಾವೆ? ಕೆಲವೊಂದು ವಿಷಯಗಳು ಇದರಲ್ಲಿ ಲಭ್ಯ ಇರುವುದಿಲ್ಲ, ಆದರೆ ಕೆಲವೊಂದು ವಿಷಯಗಳನ್ನು ಇದರಲ್ಲಿ ಹಾಕಲಾಗಿದೆ. ನೋಡೋಣ ಈಗ ಮೂರನೇ ತರಗತಿಯಲ್ಲಿ ಯಾವ ವಿಷಯಗಳಿದ್ದಾವೆ. ಮೂರನೇ ತರಗತಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಥಮ ಭಾಷೆ ಕನ್ನಡ ಇದೆ, ಅದೇ ರೀತಿಯಾಗಿ ಪರಿಸರ ಅಧ್ಯಯನ ಕನ್ನಡ ಮಾಧ್ಯಮದಲ್ಲಿದೆ ಹಾಗೂ ಗಣಿತ ಕನ್ನಡ ಮಾಧ್ಯಮದಲ್ಲಿ ಇದೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಅದು P D F file open ಆಗುತ್ತೆ. P D F file open ಆದ ತಕ್ಷಣ ನೀವು ಯಾವುದಾದ್ರೂ ಒಂದು ಮೂಲದಿಂದ ಅಥವಾ ಯಾವುದಾದ್ರೂ ಒಂದು ಡ್ರೈವ್ದಿಂದ ಅಥವಾ ಏನಾದರೂ ಒಂದು ಪಿ ಡಿ ಎಫ್ ರೀಡರ್ದಿಂದ ಅದನ್ನು ಪಡೆದುಕೊಳ್ಳಬಹುದು. ನಾನು ಡ್ರೈವ್ದಿಂದ ಓಪನ್ ಮಾಡ್ತಾ ಇದ್ದೀನಿ. ಅದನ್ನು ಓಪನ್ ಮಾಡಿದಾಗ ಅಲ್ಲಿ ಮೂರನೇ ತರಗತಿ ಸಂಪೂರ್ಣ ವಿವರಣೆ, ಅದು ಪ್ರಶ್ನೆಗೋಷ್ಠಿ ಸಿದ್ಧಪಡಿಸಿದವರು ಯಾರು, ಅದು ಯಾವ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಆ ಸಂಪೂರ್ಣ ವಿವರದ ಜೊತೆಗೆ ಇಲ್ಲಿ ಫ ಕಲಿಕಾ ಫಲಗಳ ವಿವರಗಳು ಬರ್ತಾ ಇದ್ದಾವೆ. ಆ ವಿವರಗಳಿಗೆ ಸಂಬಂಧಪಟ್ಟಂತೆ ನೋಡಿ, ಕಲಿಕಾ ಫಲ ಒಂದರಲ್ಲಿ ಈ ರೀತಿಯಂಥ ಪ್ರಶ್ನೆಕೋಟಿ ಇದೆ. ಸೊ ಹೀಗೆ ಒಟ್ಟು ನಲವತ್ತಾರು ಪೇಜ್ ಇದು ಕನ್ನಡದಲ್ಲಿ ಕಂಡು ಬರ್ತಾ ಇದೆ, ಮೂರನೇ ತರಗತಿ ಕನ್ನಡ. ಅದೇ ರೀತಿಯಾಗಿ ನಾವು ಮೂರನೇ ತರಗತಿ ಪರಿಸರ ಅಧ್ಯಯನ ಪಡೆಯಬಹುದು, ಮೂರನೇ ತರಗತಿ ಗಣಿತವನ್ನು ಪಡೆಯಬಹುದು. ಈ ಮೂರು ವಿಷಯಗಳು ಮೂರನೇ ತರಗತಿಯಲ್ಲಿ ಒಳಗೊಂಡಿದ್ದಾವೆ. ನಾಲ್ಕನೇ ತರಗತಿಯಲ್ಲಿ ಒಳಗೊಂಡಿರುವಂಥ ವಿಷಯಗಳು ಒಟ್ಟು ಕನ್ನಡ ಪ್ರಥಮ ಭಾಷೆ ಕನ್ನಡ ಇದೆ, ಜೊತೆಗೆ ಉರ್ದು ಕನ್ನಡ ಉರ್ದು ಪ್ರಥಮ ಭಾಷೆ ಇದೆ, ಪರಿಸರ ಅಧ್ಯಯನ ಇದೆ ಹಾಗೂ ಗಣಿತ ಇದೆ. ಇಲ್ಲಿ ಸಹಿತ ಮೂರು ವಿಷಯಗಳಿದ್ದಾವೆ, ಜೊತೆಗೆ ಒಂದು ಉರ್ದುವನ್ನು ಏನು ಮಾಡಿದ್ದಾರೆ, ಸೇರಿಸಿದ್ದಾರೆ. ಈಗ ನೋಡಿ, ನಾಲ್ಕನೇ ತರಗತಿ ಪರಿಸರ ಅಧ್ಯಯನ ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ನಾಲ್ಕನೇ ತರಗತಿ ಪರಿಸರ ಅಧ್ಯಯನ ಪಡಿಬೇಕಾದ್ರೆ ನಾಲ್ಕನೇ ತರಗತಿ ಪರಿಸರ ಅಧ್ಯಯನ ಕನ್ನಡ ಮಾಧ್ಯಮದ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದರೆ ಅದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಂತಹ ಒಂದು ಪ್ರಶ್ನಾಕೋಟಿಯನ್ನು ನಾನು ಡ್ರೈವ್ ಮೂಲಕ ಪಡೆದುಕೊಳ್ತಾ ಇದ್ದೇನೆ. ಹೀಗೆ ಪಡೆದುಕೊಂಡು ಅದನ್ನು ನಾವು ಪ್ರಶ್ನೆ ಇಲ್ಲಿ ಕಲಿಕಾ ಫಲಗಳಿದ್ದಾವೆ. ಕಲಿಕಾ ಫಲ ಒಂದು ನೋಡಿ. ಕಲಿಕಾ ಫಲ ಒಂದಕ್ಕೆ ಸಂಬಂಧಿಸಿದಂತೆ ದಿನನಿತ್ಯದ ಜೀವನದಲ್ಲಿ ಹೂ ಮತ್ತು ಹಣ್ಣುಗಳ ಉಪಯೋಗಗಳನ್ನು ಪಟ್ಟಿ ಮಾಡುವರು ಅಂತ ಇದು ಕಲಿಕಾ ಫಲ ಒಂದು. ಅದರ ಆಧಾರಿತವಾಗಿ ಇಲ್ಲಿ ಪ್ರಶ್ನೆಗಳಿದ್ದಾವೆ, ಒಂಬತ್ತು ಪ್ರಶ್ನೆಗಳು. ಜೊತೆಗೆ ಆ ಪ್ರಶ್ನೆಗೆ ಉತ್ತರಿಸುವಂಥದ್ದು, ಒಂದು ನಾಲ್ಕು ಆಪ್ಷನ್ಸ್ನಲ್ಲಿ ಒಂದು ಉತ್ತರವನ್ನು ನಾವು ಸಹ ಹಾಕುವಂಥದ್ದು. ಈ ರೀತಿಯಾಗಿ ಅತ್ಯಂತ ಸರಳವಾದಂತಹ ಒಂದು ವಿಧಾನದಿಂದ ಮಕ್ಕಳಿಗೆ ನಾವು ಮೌಲ್ಯಮಾಪನ ಮಾಡಲು ಈ ಒಂದು ಪ್ರಶ್ನೆ ಕೋಟಿಗಳು ತುಂಬ ಅನುಕೂಲವಾಗಿದ್ದಾವೆ ಅಂತ ಹೇಳ್ಬೋದು. ಇದು D S R T C ಪ್ರಕಟಿಸಿದಂಥ ಒಂದು ಪ್ರಶ್ನಾಕೋಟಿಗಳು. ಈಗ ನೆಕ್ಸ್ಟು ಐದನೇ ತರಗತಿಗೆ ನೋಡೋಣ. ಐದನೇ ತರಗತಿಯಲ್ಲಿ ಯಾವ ವಿಷಯಗಳಿದ್ದಾವೆ? ಒಟ್ಟು ಪ್ರಥಮ ಭಾಷೆ ಕನ್ನಡ ಇದೆ, ಉರ್ದು ಪ್ರಥಮ ಭಾಷೆ ಇದೆ, ಹಾಗೂ ಪರಿಸರ ಅಧ್ಯಯನ ಇದೆ ಮತ್ತು ಗಣಿತ ಇದೆ. ಇದರಲ್ಲಿ ಇಂಗ್ಲೀಷ್ ಭಾಷೆ ಇಲ್ಲ. ಈ ನಾಲ್ಕು ವಿಷಯಗಳಿಗೆ ಅಂದರೆ ಉರ್ದುವನ್ನು ಹೊರತುಪಡಿಸಿದರೆ ಮೂರು ವಿಷಯ, ಒಟ್ಟು ನಾಲ್ಕು ವಿಷಯಗಳು ಐದನೇ ತರಗತಿಯಲ್ಲಿ ಬರ್ತಾ ಇದ್ದಾವೆ. ನೆಕ್ಸ್ಟು ಆರನೇ ತರಗತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಒಟ್ಟು ಕೇವಲ ಆರನೇ ತರಗತಿಯ ಗಣಿತ ಹಾಗೂ ಆರನೇ ತರಗತಿ ಗಣಿತ ಆಂಗ್ಲ ಮಾಧ್ಯಮ, ಆರನೇ ತರಗತಿಯ ಉರ್ದು ಪ್ರಥಮ ಭಾಷೆ ಇದೆ. ಉಳಿದಂಥ ವಿಷಯಗಳು ಇದರಲ್ಲಿ ಜೋಡಣೆ ಆಗಿಲ್ಲ, ಬಟ್ ಮುಂದೇನೂ ಆಗ್ಬೋದು. ನೆಕ್ಸ್ಟ್ ಏಳನೇ ತರಗತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಥಮ ಭಾಷೆ ಉರ್ದು ಇದೆ, ತೃತೀಯ ಭಾಷೆ ಹಿಂದಿ ಇದೆ, ಏಳನೇ ತರಗತಿ ಗಣಿತ ಕನ್ನಡ ಮಾಧ್ಯಮದಲ್ಲಿದೆ, ಜೊತೆಗೆ ಗಣಿತ ಇಂಗ್ಲೀಷ್ ಮಾಧ್ಯಮದಲ್ಲಿದೆ. ಇಲ್ಲಿ ನಮ್ಮ ಕನ್ನಡ ಶಾಲೆಗಳಿಗೆ ಹೆಲ್ಪ್ ಆಗುವಂಥದ್ದು ಪ್ರಥಮ ಭಾಷೆ, ಇಲ್ಲಿ ತೃತೀಯ ಭಾಷೆ ಹಿಂದಿ ಹೆಲ್ಪ್ ಆಗುತ್ತೆ ಹಾಗೂ ಗಣಿತ ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ. ನೆಕ್ಸ್ಟು ಅದೇ ರೀತಿಯಾಗಿ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಆಂಗ್ಲ ಭಾಷೆ ದ್ವಿತೀಯ ಭಾಷೆ ಇದೆ, ನೆಕ್ಸ್ಟು ಹಿಂದಿ ತೃತೀಯ ಭಾಷೆ ಇದೆ, ಸಂಸ್ಕೃತ ಪ್ರಥಮ ಭಾಷೆ, ಉರ್ದು ಪ್ರಥಮ ಭಾಷೆ ಇದೆ ಹಾಗೂ ಗಣಿತ ಮರಾಠಿ ಮಾಧ್ಯಮದಲ್ಲಿ ಕಂಡುಬರ್ತಾ ಇದೆ. ಅಂದರೆ ಇದು ಎಂಟನೇ ತರಗತಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಎರಡು ವಿಷಯಗಳು ಹೆಲ್ಪ್ ಆಗ್ತಾ ಇದ್ದಾವೆ, ಒಂದು ಹಿಂದಿ ಹಾಗೂ ಇನ್ನೊಂದು ಇಂಗ್ಲೀಷು. ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ಆಂಗ್ಲ ಭಾಷೆ, ಆಂಗ್ಲ ದ್ವಿತೀಯ ಭಾಷೆ ಇದೆ, ಸಂಸ್ಕೃತ ಪ್ರಥಮ ಭಾಷೆ, ಉರ್ದು ಪ್ರಥಮ ಭಾಷೆ, ಹಿಂದಿ ತೃತೀಯ ಭಾಷೆ, ಗಣಿತ ಮರಾಠಿ ಮಾಧ್ಯಮ. ಅಂದರೆ ಇಲ್ಲಿ ಸಹಿತ ಎರಡು ವಿಷಯಗಳು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಾ ಇದ್ದಾವೆ. ಒಂದು ಆಂಗ್ಲ ಭಾಷೆ ದ್ವಿತೀಯ ಭಾಷೆಯಾಗಿ, ಜೊತೆಗೆ ಹಿಂದಿ ತೃತೀಯ ಭಾಷೆಯಾಗಿ ಇದರಲ್ಲಿ ಪ್ರಶ್ನೆಕೋಟಿಗಳು ಇದ್ದಾವೆ. ಇಲ್ಲಿ ನಾವು ಏಳನೇ ತರಗತಿಗೆ ಸಂಬಂಧಪಟ್ಟಂತೆ ಒಂದು ಓಪನ್ ಮಾಡಿ ನೋಡೋಣ. ಏಳನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿದೆ ಅಂತ ಗಣಿತದಲ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ ಏಳನೇ ತರಗತಿದು. ಸೊ ಇಲ್ಲಿ ಏಳನೇ ತರಗತಿ ಗಣಿತದಲ್ಲಿ ಯಾವ ರೀತಿಯಾಗಿದೆ ಅಂತ ಇಲ್ಲಿ ಓಪನ್ ಮಾಡ್ತಾ ಇದ್ದೇನೆ ನೋಡಿ. ಅದನ್ನು ತಯಾರು ಮಾಡಿದಂತಹ ಒಂದು ತಂಡ ಸಂಪೂರ್ಣವಂತ ವಿವರ ಇರ್ತಾ ಇದೆ. ಇದರ ಜೊತೆಗೆ ಪರಿಕಲ್ಪನೆ ಯಾರ್ದು, ಮಾರ್ಗದರ್ಶನ ಯಾರ್ದು ಎಂಬ ಸಂಪೂರ್ಣ ವಿವರ ಇರುತ್ತೆ. ಜೊತೆಗೆ ಇಲ್ಲಿ ಕಲಿಕಾ ಫಲಗಳು ಕೊಟ್ಟಿದ್ದಾರೆ ನೋಡಿ. ಮೊದಲನೇ ಕಲಿಕಾ ಫಲ ಪೇಜ್ ನಂಬರ್ಸ್ ಕೊಟ್ಟಿದ್ದಾರೆ, ಎರಡನೇ ಕಲಿಕಾ ಫಲ, ಮೂರನೇ ಕಲಿಕಾ ಫಲ, ಈ ರೀತಿಯಾಗಿ ಕಲಿಕಾ ಫಲಗಳನ್ನು ಕೊಟ್ಬಿಟ್ಟು ಸುಮಾರು ಇಲ್ಲಿ ಅದರ ಜೊತೆಗೆ ಉತ್ತರಗಳನ್ನು ಸಹಿತ ಏನಪ್ಪ ಅಂತಂದರೆ ಕೊನೆಯ ಪೇಜ್ನಲ್ಲಿ ಏನಪ್ಪ ಅಂದರೆ ಇದರಲ್ಲಿ ಕೊಟ್ಟಿದ್ದಾರೆ. ಕಲಿಕಾ ಫಲ ಒಂದಕ್ಕೆ ಸಂಬಂಧಿಸಪಟ್ಟಂತೆ ನೋಡಿ. ಮಕ್ಕಳು ತುಂಬ ಸರಳವಾಗಿ ಏನಪ್ಪ ಅಂತಂದರೆ ಈ ಪ್ರಿಂಟೌಟ್ ತೆಗೆದುಕೊಟ್ಬಿಟ್ರೆ ಸರಳವಾಗಿ ಮಕ್ಕಳು ಏನಪ್ಪ ಅಂತಂದರೆ ಇದನ್ನು ಬರೆದು ಕೊಡ್ತಾ ಇದ್ದಾರೆ. ನಾವು ಸರಳವಾಗಿ ಮಕ್ಕಳ ಮೌಲ್ಯಮಾಪನವನ್ನು ಸರಳವಾಗಿ ಮಾಡಲು ಸಹಿತ ಏನಪ್ಪ ಅಂದರೆ ಇದು ತುಂಬ ಅತ್ಯಂತ ಅನುಕೂಲವಾದಂತಹ ಒಂದು ಪ್ರಶ್ನೆಕೋಟಿಗಳಂತ ಇದ ಇವೆಲ್ಲವೂ ಆಗ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ನಾವು ಇವುಗಳನ್ನ ಡೌನ್ಲೋಡ್ ಮಾಡಿಕೊಂಡು ಮಕ್ಕಳಿಗೆ ಬಳಸಿದರೆ ಮಕ್ಕಳ ಕಲಿಕೆಗೂ ಸಹಿತ ಅನುಕೂಲ ಆಗ್ತಾಯಿದೆ ಮತ್ತು ಶಿಕ್ಷಕರಿಗೂ ಸಹಿತ ಏನಪ್ಪ ಅಂತಂದರೆ ಅನುಕೂಲ ಆಗ್ತಾಯಿದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾವು ಸಹಿತ ಏನಪ್ಪ ಅಂದರೆ ಶಿಕ್ಷಕರಾದಂಥವ್ರು ಇದೇ ಮಾದರಿಯಲ್ಲಿ ನಾವು ಏನಪ್ಪ ಅಂದರೆ ಮಕ್ಕಳಿಗೆ ಏನಪ್ಪ ಪ್ರಶ್ನೆಕೋಟಿಗಳನ್ನು ಸಿದ್ಧಪಡಿಸ್ಬೋದು. ಸಿದ್ಧಪಡಿಸಿ ಮಕ್ಕಳಿಗೆ ಏನಪ್ಪ ಅಂದರೆ ಬಳಸಿದರೆ ಇನ್ನೂ ಮಕ್ಕಳು ಏನಪ್ಪ ಅಂದರೆ ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದರೆ ಕಲಿಯಲು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿಯ ಪ್ರಶ್ನೆ ಪದ ಪ್ರಶ್ನೆಕೋಟಿಗಳನ್ನು ತಾವುಗಳು ಸಹಿತ ಏನಪ್ಪ ಅಂದರೆ ಪಡೆದುಕೊಳ್ಳಬಹುದು. ಮುಂದಿನ ದಿನಮಾನಗಳಲ್ಲಿ ಪ್ರಶ್ನಾಕೋಟಿಗಳ ಸಂಖ್ಯೆ ಏನಪ್ಪ ಅಂತಂದರೆ ಹೆಚ್ಚಾಗ್ಬೋದು. ಯಾಕಂತಂದರೆ ಈಗ ಅಲ್ಪ ಪ್ರಮಾಣದಲ್ಲಿ ಮಾತ್ರ ಏನಪ್ಪ ಅಂದರೆ ಇದರಲ್ಲಿ ಸೇರಿಸಿದ್ದಾರೆ D S R T ಸಿಯಲ್ಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ವಿಷಯಗಳು ಇನ್ನೂ ಬಿಟ್ಟು ಹೋಗಿದ್ದಾವೆ, ಆ ಎಲ್ಲ ವಿಷಯಗಳನ್ನು ಜೋಡಿಸ್ಬೋದು. ಸಾಮಾನ್ಯವಾಗಿ ಇದು ಹೆಚ್ಚಾಗಿ ಹಾಸನದವರು ಹಾಸನ ಡಯಟ್ನಿಂದ ಹೆಚ್ಚಾಗಿ ಏನಪ್ಪ ಅಂದರೆ ಇದರಲ್ಲಿ ಒಂದು ಪ್ರಶ್ನೆಕೋಟಿಗಳು ಇದ್ದಾವೆ. ಹೀಗೆ ಏನಪ್ಪ ಅಂದರೆ ಎಲ್ಲ ಡಯಟ್ ಮುಖಾಂತರ ಏನಪ್ಪ ಅಂದರೆ ಸೇರ್ಪಡೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವುಗಳನ್ನೆಲ್ಲವನ್ನು ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಪಡೆದುಕೊಂಡು ಮಕ್ಕಳಿಗೆ ಅನುಕೂಲ ಮಾಡ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ತಾವೆಲ್ಲರೂ ವೀಕ್ಷಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.